ಸಕ್ಕರೆ ಬೆಲ್ಲ ಬಳಸದೆ ಯಾವ ರೀತಿ ಸಿಹಿ ಖಾದ್ಯ ಮಾಡ್ಬೋದು ಅಂತ ಇವತ್ತಿನ ವೀಡಿಯೋಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾವ ರೀತಿ ಮಾಡೋದು, ಸಕ್ಕರೆನೂ ಹಾಕಿಲ್ಲ ಬೆಲ್ಲನೂ ಹಾಕಿಲ್ಲ ಹೇಮಾ, ಯಾವ ರೀತಿ ಮಾಡಿದ್ದೀರಾ ಅಂತ ಹೇಳಿದ್ರೆ ಇವತ್ತಿನ ವೀಡಿಯೋ ಫುಲ್ ವಾಚ್ ಮಾಡಿ, ಸ್ಕಿಪ್ ಮಾಡಬೇಡಿ. ಎಷ್ಟು ಚೆನ್ನಾಗಿದೆ ನೋಡಿ kheer. So welcome to Hema Nagaraj Vlogs. ನಾನು ಹೇಮಾ. ಈಗ ವಿಂಟರ್ ಸೀಸನ್ ಆಗಿರೋದ್ರಿಂದ ನಮಗೆ ಈ ಮಾಮೂಲಿ ಕ್ಯಾರೆಟು ಸಿಗುತ್ತೆ, ಊಟಿ ಕ್ಯಾರೆಟು ಸಿಗುತ್ತೆ. ಯಾವಾಗಲೂ ಯಾವ್ದಾದ್ರು ಸ್ವೀಟ್ ಮಾಡಬೇಕಾದ್ರೆ ಊಟಿ ಕ್ಯಾರೆಟಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿ ನಾನೊಂದು ಕಾಲು ಕೆ ಜಿಯಷ್ಟು ಊಟಿ ಕ್ಯಾರೆಟ್ನ ಮಿಕ್ಸಿಗೆ ಗ್ರೈಂಡರ್ಗೆ ಅದನ್ನೇನು ಬೇಯಿಸ್ಕೊಂಡಿಲ್ಲ, ಜಸ್ಟ್ ನೀವು ಕಟ್ಟಾದರೂ ಮಾಡ್ಬೋದು, ತುರಿಬೋದು. ಅದಕ್ಕೊಂದು ಅರ್ಧ ಕಪ್ಪಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಕಾಯಿಸಿ ಹಾರಿಸಿರೋ ತಣ್ಣಗಿರೋ ಹಾಲು, ನೀರು ಹಾಕ್ಕೊಳಕ್ಕೆ ಹೋಗ್ಬೇಡಿ. ಖೀರು ಮಾಡ್ತಿದ್ದೀವಲ್ಲ, ಸ್ವಲ್ಪ ಹಾಲೇ ಇರಲಿ. ಇದಕ್ಕೆ ಕೇವಲ ಒಂದು ಅರ್ಧ ಚಮಚ ತುಪ್ಪ ಹಾಕ್ಕೊಂಡಿದ್ದೀನಿ. ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಎರಡು ಭಾಗ ಮಾಡ್ಕೊಳ್ತೀನಿ. ಯಾಕೆ ಅಂತ ನಾನು ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಇದು ತುಂಬ ವಿಶೇಷವಾಗಿ ಹೊಸ ರೆಸಿಪಿ, ಇದುವರೆಗೂ ನೀವು ನೋಡೇ ಇರೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಬನ್ನಿ ಖೀರ್ ಮಾಡೋಕ್ಕೆ ಹೋಗೋಣ. ಎರಡು ಭಾಗ ಮಾಡಿಟ್ಕೊಂಡು ಈಗ ಒಂದು ಅರ್ಧ ಚಮಚ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗೋಡಂಬಿ, ದ್ರಾಕ್ಷಿ, ಪಿಸ್ತಾ ಮತ್ತು ಬಾದಾಮಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ. ಡ್ರೈ ಫ್ರೂಟ್ಸ್ ಇದ್ದರೆ ಖೀರಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ. ಎಲ್ಲರಿಗೂ ತಲೆಯಲ್ಲಿ ಒಂದು ವಿಷಯ ಓಡ್ತಿರ್ಬೋದು, ಅದೇನದು ಬೆಲ್ಲ ಸಕ್ಕರೆ ಏನೂ ಇಲ್ಲ, ಯಾವ ರೀತಿ ಖೀರು ಅಂತೀರಾ? ಹೌದು, ಇದು ಸ್ವೀಟ್ ಖೀರೇ, ಸಿಹಿ ಇದ್ದೇ ಇದೆ ಈ ಖೀರಲ್ಲಿ, ಮಾಮೂಲಿ ಖೀರಲ್ಲಿ. ಬಟ್ ಇದಕ್ಕೆ ಸಕ್ಕರೆ ಬೆಲ್ಲ ಎರಡೂ ಬಳಕೆ ಮಾಡಿಲ್ಲ. ಬನ್ನಿ ಅದು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತೇ ನೋಡ್ತಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ಪಕ್ಕದಲ್ಲಿ ತ್ರೀ ಡಾಟ್ಸಲ್ಲಿ ಲೈಕು ಶೇರ್ ಕೊಟ್ಬಿಟ್ಟು ಸಬ್ಸ್ಕ್ರೈಬ್ ಅಂತ ರೆಡ್ ಬಟನ್ ಇದೆಯಲ್ಲ ಅದನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ, ಈಗ ಒಂದು ಎರಡು ಭಾಗ ಮಾಡ್ಕೊಂಡಿದ್ದಲ್ಲ, ಒಂದು ಭಾಗ ಮಿಕ್ಸಿ ಜಾರಲ್ಲಿ ಇತ್ತು. ಏನು ಹಾಕಿದ್ದೀನಿ ಇದಕ್ಕೆ, ಕ್ಯಾರೆಟು ಹಾಲನ್ನ ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಅರ್ಧ ಕಪ್ಪಷ್ಟು ಚಿರೋಟಿ ರವೆ, ಒಂದು ಕಪ್ಪು ಇವಾಗ ಪೇಸ್ಟ್ ಆದರೆ, ಅಂದರೆ ಕ್ಯಾರೆಟ್ ಪೇಸ್ಟ್ ಆದರೆ ಅದಕ್ಕೆ ಅರ್ಧ ಕಪ್ಪಷ್ಟು ಚಿರೋಟಿ ರವೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಹಾಲು ಹಾಕ್ಕೊಂಡು ಒಂದು ಎರಡು ಮೂರು ಚಮಚ ಅಥವಾ ಮಿಕ್ಸಿಲೇ ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ತಿರುಗಿಸ್ಕೊಂಡು ಅದನ್ನು ಗಂಟಿಲ್ದಿರಂಗೆ ಚೆನ್ನಾಗಿ ಇವಾಗ ಕೇಸರಿ ಭಾತೆಲ್ಲ ಮಾಡ್ಕೊಳ್ತೀವಲ್ಲ ಆ ಥರ ಬೇಯಿಸ್ಕೊಬೇಕು ಅದನ್ನು. ಓಕೆನಾ? ನಮ್ಮ ಕೈ ಅಂಟಿದ್ರೆ, ಅಂದರೆ ಅದನ್ನು ಮುಟ್ಟಿದ್ರೆ ನಮ್ಮ ಕೈಗೆ ಅಂಟ್ಕೊಳ್ಬಾರ್ದು. ನಾನಿಲ್ಲಿ ಬಳಸಿರೋದು ಅರ್ಧನೇ ಅರ್ಧ ಚಮಚ ತುಪ್ಪ. ಓಕೆನಾ ಫ್ರೆಂಡ್ಸ್? ಇನ್ನೆಲ್ಲೂ ನಾನು ತುಪ್ಪ ಹಾಕ್ತಾಯಿಲ್ಲ ನೋಡಿ. ಇದನ್ನು ಚೆನ್ನಾಗಿ ಒಂದಕ್ಕೊಂದು ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡು ಮುಚ್ಚಿಟ್ಬಿಡೋಣ. ಇದು ಇವಾಗ ರವೆ ಎಲ್ಲ ಅರಳಬೇಕಲ್ಲ, ಸೊ ಕ್ಯಾರೆಟಲ್ಲೇ ಅರಳುತ್ತೆ. ಸೊ ಇವತ್ತು ವಿಶೇಷವಾಗಿದೆ ರೆಸಿಪಿ. ನಿಮ್ಗೆ ಏನನ್ನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ ನೋಡಿ. ಐದು ನಿಮಿಷದಲ್ಲಿ ಇದು ಟೋಟಲಾಗಿ ಹತ್ತು ನಿಮಿಷ ಅಷ್ಟೇ ಈ ಖೀರು. ಯೂಶ್ವಲಿ ಶಾವಿಗೆ ಪಾಯಸ, ಹೆಸರುಬೇಳೆ ಪಾಯಸ ಮಾಡೇ ಮಾಡ್ತೀರಾ ಅಲ್ವಾ? ಸೊ ಇದು ವಿಶೇಷವಾಗಿರೋ ಕ್ಯಾರೆಟ್ ಖೀರು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದು. ತಣ್ಣಕ್ಕಾಗಿದ ತಕ್ಷಣ ನೋಡಿ ಈ ಥರ ಕೈಗೆ ತುಪ್ಪ ಏನೂ ಹಚ್ಕೊಳ್ಳೋದು ಬೇಡ, ನೀಟಾಗಿ ಕೈ ತೊಳ್ಕೊಂಡು ಈ ಥರ ಬಾದುಷಾ ಆಕಾರದಲ್ಲಿ ಮಾಡ್ಕೊಳ್ಳಿ. ಯಾಕಂದರೆ ಅದು ಚಪ್ಪಟೆ ಆಗಿರಬೇಕು, ಫುಲ್ಲು ತೆಳ್ಳಕ್ಕಿರಬೇಕು, ಬೇಯಬೇಕು. ಒಂದು ತೂತಿನ ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಓಕೆನಾ? ನೋಡಿ ಈ ಥರ ಈ ಥರ ಎಲ್ಲ ಇದನ್ನು ಈಗಾಗಲೇ ನಾನು ನೀರನ್ನ ಕಾಯಕ್ಕಿಟ್ಟಿದ್ದೀನಿ. ಇದನ್ನು ಸ್ಟೀಮ್ ಮಾಡ್ಕೊಳ್ಬೇಕು. ಇಡ್ಲಿ ಪಾತ್ರೆ ಇದ್ದರೆ ಇಡ್ಲಿ ಪಾತ್ರೆಯಲ್ಲೂ ಹಾಕ್ಕೊಳ್ಳಿ. ಜಾಸ್ತಿ ಮಾಡಿಕೊಂಡು ಎರಡು ದಿನ ಸ್ಟೋರು ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ಡಯಾಬಿಟಿಕ್ ಪೇಷಂಟ್ಸ್ ಇರ್ತಾರೆ, ಸಕ್ಕರೆ ಬೆಲ್ಲ ಕೊಡಲ್ಲ ಅನ್ನೋರಿಗೆ ಈ ಥರ ನೀವು ಮಾಡ್ಕೊಳ್ಬೋದು. ಓಕೆನಾ?
ಸೊ ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ, ನೀವೇ ಅಂತೀರ ಹೌದು ಹೇಮಾ ಕರೆಕ್ಟು ಸೂಪರಾಗಿರುತ್ತೆ ಟೇಸ್ಟು ಅಂತ. ನಾನು ಯಾಕೆ ಇದನ್ನು ತೆಳ್ಳಗೆ ಮಾಡ್ತಾ ಇರೋದು ಅಂದರೆ ಚೆನ್ನಾಗಿ ಬೇಯಲಿ. ಇನ್ನೊಂದು ಅರ್ಧ ಎತ್ತಿಟ್ಟಿದ್ದೀನಿ, ಯಾಕೆಂದರೆ ಅದರಲ್ಲಿ ಕೇಸರಿ ಬಾತ್ ಮಾಡೋಣ ಅಂತ, ಕ್ಯಾರೆಟ್ ಕೇಸರಿ ಬಾತು. ಸೊ ನೋಡಿ ಈಗಾಗಲೇ ನೀರು ಕಾಯಕ್ಕಿಟ್ಟಿದ್ದೀನಿ. ಈಗ ಇದನ್ನು ಸ್ಟೀಮಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ, ಓಕೆನಾ? ತುಂಬ ಚೆನ್ನಾಗಿದೆ, ಒಂದು ಸಲ ಟ್ರೈ ಮಾಡಿ. ನಾನು ಹೇಳ್ದಂಗೆ ಯಾವಾಗಲೂ ಅದೇ ರಿಪೀಟೆಡ್ ಪಾಯಸ ತಿನ್ನೋದಕ್ಕಿಂತ ಈ ಸಪ್ರೇಟಾಗಿರೋ ಒಂದು ಸಲ ಡಿಫ್ರೆಂಟ್ ಟೇಸ್ಟ್ ಇರೋ ಖೀರನ್ನ ಟ್ರೈ ಮಾಡಿ. ಅದು ಬೇಯಲಿ ಆ ಕಡೆ, ಈ ಕಡೆ ನಾನು ಖೀರಿಗೆ ರೆಡಿ ಮಾಡ್ಕೊಂಬಿಡ್ತೀನಿ. ಒಂದು ಕಪ್ಪಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಈಗ ಒಂದು ಅರ್ಧ ಎತ್ತಿಟ್ಟಿಟ್ಕೊಂಡಿದ್ನಲ್ಲ, ಯಾವ್ದು ಹೇಳಿ, ಕ್ಯಾರೆಟು ಮತ್ತು ಹಾಲಿಂದು ಪೇಸ್ಟು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕುದಿ ಬರಲಿ ಇದು. ಒಂದು ಕುದಿ ಬಂದಿದ ತಕ್ಷಣ ಇದಕ್ಕೊಂದು ಅರ್ಧ ಇಂದ ಕಾಲು ಕಪ್ಪಷ್ಟು ಕಂಡೆನ್ಸ್ ಮಿಲ್ಕ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಸಕ್ಕರೆ ಹಾಕ್ಕೊಳ್ಳೋಕ್ಕೂ ಬೆಲ್ಲ ಹಾಕ್ಕೊಳ್ಳೋಕ್ಕೂ ಕಂಡೆನ್ಸ್ ಮಿಲ್ಕ್ ಹಾಕ್ಕೊಳ್ಳೋಕ್ಕೂ ವಿಶೇಷವಾದ ಟೇಸ್ಟ್ ಕೊಡುತ್ತೆ, ತುಂಬ ರಿಚ್ ಟೇಸ್ಟ್ ಇದೆ. ಸೊ ನೀವು ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ, ಓಕೆನಾ? ಕಂಡೆನ್ಸ್ ಮಿಲ್ಕ್ ಹಾಕ್ಕೊಂಡು ಒಂದು ಎರಡು ಚಮಚದಷ್ಟು ನಾನಿಲ್ಲಿ ಮಿಲ್ಕ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಟೇಸ್ಟ್ ಅಬ್ಸಲ್ಯೂಟ್ಲಿ ಚೇಂಜ್ ಆಗೋಗುತ್ತೆ. ಮಾಮೂಲಿ ಶಾವಿಗೆ ಪಾಯಸ, ಹೆಸರುಬೇಳೆ ಪಾಯಸ ತಿಂದೇ ತಿಂದಿರ್ತೀರ, ಈ ಥರ ಒಂದು ಸಲ ಮಾಡ್ಕೊತೀನಿ. ಇದು ಹೀಗೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ ಕ್ಯಾರೆಟ್ ಖೀರು. ನಾವು ಅದನ್ನು ಬೇ ಸ್ಟೀಮ್ ಮಾಡ್ತಿರೋದು ಹಾಕೋದು ಎಕ್ಸ್ಟ್ರಾ ಟೇಸ್ಟ್ಗೆ. ಸೊ ಒಂದು ಎರಡು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ಳಿ. ನಾನು ಅದೇ ಥರ ಹೀಗೆ ಹಾಕ್ಕೊಳ್ತಾ ಇದ್ದೀನಿ ಬಿಡಿಸಿ, ಯಾಕಂದರೆ ನನಗೆ ಹಿಂಗೆ ಇಷ್ಟ. ಬಾಯಿ ಬಾಯಿಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಪಿಸ್ತಾ ಇದ್ದರೆ ಪಿಸ್ತಾ ಹಾಕ್ಕೊಳ್ಳಿ, ಪಿಸ್ತಾ ಇರಲಿಲ್ಲ ನನ್ನ ಹತ್ರ, ಪಿಸ್ತಾ ಹಾಕಿದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಯಾಕಂದರೆ ಆ ಡ್ರೈ ಫ್ರೂಟ್ಸ್ ಇದೆಯಲ್ಲ, ಅದನ್ನು ಮಿಕ್ಸಿಲಿ ಒಂದು ಸಲ ಜರ್ಕ್ ಓಡಿಸಿ ಹಾಕಿ, ಪೌಡ್ರ್ ಪೌಡ್ರ್ ಇರುತ್ತೆ, ಮಕ್ಕಳು ತೆಗೆದಿಟ್ಬಿಡ್ತಾರೆ ಅಂದರೆ. ಸೊ ನಮ್ಮ ಮನೇಲಿ ಎಲ್ಲರೂ ತಿಂತಾರೆ ಡ್ರೈ ಫ್ರೂಟ್ಸು. ನಾನು ಅದೇ ಥರ ಇದೇ ಥರ ಹೋಲಾಗಿ ಹಾಕಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಗಟ್ಟಿ ಹಾಲು ಹಾಕ್ಕೊಳ್ಳಿ. ಆ ಕಡೆ ನೋಡಿ ಸ್ಟೀಮ್ ಆಗಿರೋದು ರೆಡಿಯಾಗಿದೆ. ಐದೇ ಐದು ನಿಮಿಷ ಸ್ಟೀಮ್ ಮಾಡಿದ್ದೀನಿ ಅಷ್ಟೇ. ಈಗ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಎಲ್ಲೂ ಅಂಟ್ಕೊಳ್ತಿಲ್ಲ ನೋಡಿ, ನಿಮ್ಗೆ ಕಾಣ್ತಿದೆಯಲ್ಲ. ಸೊ ಅದು ಚಪ್ಪಟೆ ಮಾಡಿಕೊಂಡ್ರೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಅಂತ. ಇದು ಒಂದು ಕುದಿ ಬಂದರೆ ನಮ್ಮ ಖೀರ್ ರೆಡಿ ಆಯಿತು. ಸೊ ಇವತ್ತಿನ ಖೀರ್ ರೆಸಿಪಿ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಮ ಮನೇಲಿ ಆರಾಮಾಗಿ ಇವತ್ತೇ ಟ್ರೈ ಮಾಡ್ಬೋದು, ಹೊರಗಡೆಯಿಂದ ತರೋದು ಏನಿಲ್ಲ. ಹೇಮಾ ನಮ್ಮ ಮನೇಲಿ ಕಂಡೆನ್ಸ್ ಮಿಲ್ಕ್ ಇಲ್ಲ ಅಂದರೆ ಸಕ್ಕರೆ ಹಾಕ್ಕೊಳ್ಳಿ, ಸಕ್ಕರೆ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ಬೆಲ್ಲದ ಪುಡಿ ಹಾಕ್ಕೊಳ್ಳಿ ಅಷ್ಟೇ, ಆಪ್ಷನಲ್ ಕೊಟ್ಟಿದ್ದೀನಿ. ಬಟ್ ಇದು ಇದೇ ಥರನೇ ಮಾಡೋದು, ಕಂಡೆನ್ಸ್ ಮಿಲ್ಕು ಮಿಲ್ಕ್ ಪೌಡ್ರ್ ಹಾಕಿ ಮಾಡಿದ್ರೆ ಇನ್ನೂ ಟೇಸ್ಟ್ ಡಿಫ್ರೆನ್ಸ್. ನಾನು ಹೇಳಿದ್ನಲ್ಲ, ಖೀರು ಶಾವಿಗೆ ಪಾಯಸ ಎಲ್ಲರೂ ಮಾಡ್ತಾರೆ, ಹೆಸರುಬೇಳೆ ಪಾಯಸ ಮಾಡ್ತಾರೆ, ಆ ಡಿಫ್ರೆನ್ಸ್ ತರ್ತೀವಿ ನೋಡಿ ಟೇಸ್ಟಲ್ಲಿ, ಅದು ಇಂಪಾರ್ಟೆಂಟು. ಸೊ ಇವತ್ತಿನ ರೆಸಿಪಿ ಹೇಗಿತ್ತು, ಡಿಫ್ರೆಂಟ್ ಆಗಿತ್ತಲ್ಲ, ಟೋಟಲಿ ಡಿಫ್ರೆಂಟ್ ರೆಸಿಪಿ ಅಂತಲೇ ಹೇಳ್ತೀನಿ. ಸೊ ನೀವು ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ. ಈಗ ವಿಂಟರ್ ಸೀಸನ್ ಆಗಿರೋದ್ರಿಂದ ಊಟಿ ಕ್ಯಾರೆಟ್ ಸಿಕ್ಕೇ ಸಿಕ್ಕತ್ತೆ. ನಾರ್ಮಲ್ ಕ್ಯಾರೆಟ್ ಇದ್ದರೆ ನಾರ್ಮಲ್ ಕ್ಯಾರೆಟಲ್ಲೂ ಮಾಡಿ, ಅದು ತುಂಬ ಚೆನ್ನಾಗಿರುತ್ತೆ. ಸೊ ಒಂದೊಂದು ವೆರೈಟಿ ಡಿಫ್ರೆನ್ಸ್ ಇರುತ್ತೆ ನೀವು ತಿನ್ನಬೇಕಾದ್ರೆ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಡು ಬಂದ್ಬಿಡೋಣ ಬನ್ನಿ. ಒಂದು ಕುದಿ ಬಂದ ತಕ್ಷಣ ನೋಡಿ ಹೆಂಗೆ ಒಂಚೂರು ಒಡ್ಕೊಂಡಿಲ್ಲ, ಪರ್ಫೆಕ್ಟಾಗಿ ಬಂದಿದೆ ಅಲ್ವಾ. ಸೊ ಇದನ್ನು ತಿಂತಿದ್ರೆ ಬಿಸಿ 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 ಈ ಚಳಿಗೆ ಸೂಪರಾಗಿರುತ್ತೆ. ಯಾರ್ಯಾರು ಉಪವಾಸ ಮಾಡ್ತಿದ್ದೀರಾ ಇವತ್ತು ವೈಕುಂಠ ಏಕಾದಶಿಗೆ, ಅವರೆಲ್ಲ ಇದನ್ನು ಟ್ರೈ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗಿ ಬರಲಾ. ಎಲ್ಲರಿಗೂ ನಮಸ್ಕಾರ. Thank you for watching.